ಮೊದಲಿಂದಲೂ ದಕ್ಷಿಣ ಹಾಗೂ ಉತ್ತರ ಭಾರತದ ನಡುವೆ ಜನಸಂಖ್ಯೆ ಸ್ಫೋಟದ ಬಗ್ಗೆ ವ್ಯಾಪಕ ಚರ್ಚೆ ಆಗುತ್ತಲೇ ಇದೆ. ಸೌತ್ಗೆ ಹೋಲಿಸಿದರೆ ನಾರ್ತ್ ಇಂಡಿಯಾದಲ್ಲಿ ಪಾಪ್ಯುಲೇಷನ್ ಇವತ್ತಿಗೂ ಹೆಚ್ಚು. ಹೀಗಾಗಿಯೇ ಕೇಂದ್ರದ ಅನೇಕ ಯೋಜನೆಗಳ ಫಲ ಉತ್ತರ ಭಾರತದ ಮಂದಿಗೆ ಹೋಗುತ್ತೆ. ಅನುದಾನ ತಾರತಮ್ಯದ ಬೆಳವಣಿಗೆಯ ಚರ್ಚೆ ವ್ಯಾಪಕವಾಗಿರುವ ಬೆನ್ನಲ್ಲೇ Andhra CM Chandrababu Naidu ನೀಡಿರುವ ಹೊಸ ಲೆಕ್ಕಾಚಾರದ ಹೇಳಿಕೆ ದೊಡ್ಡ ಸಂಚಲನವನ್ನ ಮೂಡಿಸಿದೆ. ಎರಡಕ್ಕಿಂತ ಹೆಚ್ಚು ಮಕ್ಕಳಿರುವವರಿಗೆ ಮಾತ್ರ ಸ್ಥಳೀಯ ಚುನಾವಣೆಗಳಲ್ಲಿ ಸ್ಪರ್ಧೆಗೆ ಅವಕಾಶವನ್ನ ಕಲ್ಪಿಸಲಾಗುತ್ತದೆ ಎಂದು Andhra Pradesh CM Chandrababu Naidu ಹೇಳಿದ್ದಾರೆ. ಸದ್ಯ ಈ ಹೇಳಿಕೆ ಎಲ್ಲೆಡೆ ಮೋಸ್ಟ್ ಸೆನ್ಸೇಷನ್ ಸೃಷ್ಟಿಸಿದೆ. ಜನಸಂಖ್ಯಾ ನಿಯಂತ್ರಣಕ್ಕೆ ಸರ್ಕಾರ ವಿವಿಧ ಬಗೆಯ ಪ್ರಯತ್ನಗಳನ್ನ ಮಾಡುತ್ತಿದ್ದು, ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದಿರುವವರು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ನಿಷೇಧವನ್ನ ಹೇರಲಾಗಿತ್ತು. ಆದರೆ ಇದೀಗ ಈ ನಿಯಮವನ್ನ ತೆರವು ಮಾಡಿ ಎರಡಕ್ಕಿಂತ ಹೆಚ್ಚು ಮಕ್ಕಳಿರುವವರಿಗೆ ಮಾತ್ರ ಸ್ಥಳೀಯ ಚುನಾವಣೆಗಳಲ್ಲಿ ಸ್ಪರ್ಧೆಗೆ ಅವಕಾಶವನ್ನ ಕಲ್ಪಿಸಲಾಗುತ್ತದೆ ಎಂದು Chandrababu Naidu ಹೇಳಿದ್ದಾರೆ. ಆಂಧ್ರಪ್ರದೇಶದಲ್ಲಿ ವೃದ್ಧರ ಜನಸಂಖ್ಯೆ ಹೆಚ್ಚಾಗ್ತಿದ್ದು, ಯುವ ಜನತೆಯ ಸಂಖ್ಯೆಯ ಪ್ರಮಾಣ ಕುಸಿದಿದೆ. ಹೀಗಾಗಿ ಕಳೆದ ದಶಕದಲ್ಲಿ ವೃದ್ಧಾಪ್ಯದ ಜನಸಂಖ್ಯೆಯ ಸಮಸ್ಯೆಯನ್ನ ಪರಿಹರಿಸುವ ಬಗ್ಗೆ ಸಿಎಂ Chandrababu Naidu ಧ್ವನಿ ಎತ್ತುತ್ತಿದ್ದು, ಜನನ ಪ್ರಮಾಣ ಹೆಚ್ಚಳಕ್ಕಾಗಿ ಪ್ರತಿಪಾದಿಸುತ್ತಿದ್ದಾರೆ. ಇಬ್ಬರಿಗಿಂತ ಹೆಚ್ಚು ಮಕ್ಕಳಿಲ್ಲದ ಜನರು ಸ್ಥಳೀಯ ಸಂಸ್ಥೆ ಮತ್ತು ನಾಗರಿಕ ಸಂಸ್ಥೆಗಳ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ನೀಡುವ ಶಾಸನವನ್ನ ನಾವು ಈ ಹಿಂದೆ ಹೊಂದಿದ್ದೇವೆ. ಈಗ ಕಡಿಮೆ ಮಕ್ಕಳನ್ನ ಹೊಂದಿರುವವರು ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ನೀಡಲಾಗುವುದಿಲ್ಲ ಎಂದು ನಾನು ಹೇಳುತ್ತೇನೆ. ಭವಿಷ್ಯದಲ್ಲಿ ನೀವು ಎರಡಕ್ಕಿಂತ ಹೆಚ್ಚು ಮಕ್ಕಳನ್ನ ಹೊಂದಿದ್ದರೆ ಮಾತ್ರ ನೀವು ಪುರಸಭೆಯ ಕೌನ್ಸಿಲರ್ ಅಥವಾ ಮೇಯರ್ ಚುನಾವಣೆಯಲ್ಲಿ ಸ್ಪರ್ಧಿಸಬಹುದು. ನಾನು ಇದನ್ನ ಪ್ರಸ್ತಾವಿತ ನಿಯಮಗಳಲ್ಲಿ ಸೇರಿಸಲಿದ್ದೇನೆ ಎಂದು ಸಿಎಂ ನಾಯ್ಡು ಹೇಳಿದ್ದಾರೆ. ಆಂಧ್ರಪ್ರದೇಶ ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳು ರಾಜ್ಯಗಳ ಫರ್ಟಿಲಿಟಿ ರೇಟ್ ಕುಸಿಯುತ್ತಿದೆ. ಸೌತ್ ಸ್ಟೇಟ್ಸ್ನ ಟಿಎಫ್ಆರ್ ಒಂದು ಪಾಯಿಂಟ್ ಏಳು ಮೂರರಷ್ಟಿದೆ. ಇದು ರಾಷ್ಟ್ರೀಯ ಸರಾಸರಿ ಎರಡು ಪಾಯಿಂಟ್ ಒಂದಕ್ಕಿಂತ ಕಡಿಮೆಯಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ, ರಾಜಸ್ಥಾನ ಮತ್ತು ಜಾರ್ಖಂಡ್ನಂತಹ ರಾಜ್ಯಗಳು ಎರಡು ಪಾಯಿಂಟ್ ನಾಲ್ಕಕ್ಕೂ ಹೆಚ್ಚಿನ ಟಿಎಫ್ಆರ್ ಅನ್ನು ಹೊಂದಿವೆ ಎಂದು Chandrababu Naidu ಹೇಳಿದ್ದಾರೆ. ಈ ಮೂಲಕ ದಕ್ಷಿಣ ರಾಜ್ಯದ ಜನರು ಹೆಚ್ಚು ಮಕ್ಕಳನ್ನ ಮಾಡಿಕೊಳ್ಳುವಂತೆ ಬಾಬು ಪ್ರೇರಣೆಯನ್ನ ನೀಡಿದ್ದಾರೆ. ಚಂದ್ರಬಾಬು ಹೇಳಿಕೆಯನ್ನ ಅನೇಕರು ಅವರದ್ದೇ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಿದ್ದು, ಭವಿಷ್ಯದ ಸಾಧಕ ಬಾಧಕದ ಚರ್ಚೆಗಳು ಎಲ್ಲೆಡೆ ಆರಂಭವಾಗಿದೆ.